ಸರ್, ಆನೆ ನಡೆದಿದ್ದೇ ದಾರಿ, ನಾವು ಮಾಡಿದ್ದೇ ಸೋಫಾ. ಒಂದು ಸಾರಿ ಚೆಕ್ ಮಾಡ್ತೀರಾ? ಬನ್ನಿ ಇಲ್ಲಿ ಸರ್, ಬನ್ನಿ ಬನ್ನಿ, ನೀವು ಬನ್ನಿ ಸರ್. ಜೋರು, ಇನ್ನೂ ಜೋರು, ಇನ್ನೂ ಯಾರನ್ನ ಇದ್ರೆ ಕರೀರಿ, ಕುಡೀರಿ, ಜೋರ ಕುಡೀರಿ ಕುಣೀರಿ ಕುಣೀರಿ.
ಏನು ಸಿಗ್ತಾ ಇಲ್ಲ, ನೋಡ್ತಿರ್ಬೋದು.
ಮಾಡೋದೆಲ್ಲ ಒಂದೇ ಒಂದು ಸೌಂಡ್ ಸಮೇತ ಏನಾದರೂ ಕೇಳಿಸ್ತಾ ಇದೆಯಾ ನಿಮಗೆ ಸರ್?
ಇಲ್ಲ ಬಿಡಿ ಸರ್, ಇಷ್ಟು.
ಕಾಯಿಗೆ ನಾನು ಹೇಳ್ತಾ ಇರೋದು ಆ ಸೋಫಾ ಏನು ಆಗಲ್ಲ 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 ಸರ್. ಹಾಕೋದಲ್ಲ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನೂ ಆಗಲ್ಲ ಸರ್.
ಓ
ಕಂಫರ್ಟ್ ಸರ್, ನಮ್ಮ sofas ಇರೋದೇ ಕಂಫರ್ಟ್ ಸರ್. ಹೇಳಿ ಸರ್, ನಾವು 18 ವರ್ಷದಿಂದ ಕಾಪಾಡಿರೋದು ಕ್ವಾಲಿಟಿ.
ಹೌದು,
ಕ್ವಾಲಿಟಿನಲ್ಲಿ ಮಾತ್ರ ಕಾಂಪ್ರಮೈಸ್ ಆಗಲ್ಲ ಸರ್. ನಮ್ಮದು main quality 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 sir. Traditional ಲುಕ್ಕಲ್ಲಿ ಏನಾದರೂ ಸೋಫಾ ನೋಡ್ತಾ ಇದ್ರೆ ಇಲ್ಲಿ ನೋಡಿ ಸರ್, ಯಾವ ಥರ ಇದೆ ಸೋಫಾ ಅಂತ ಹೇಳ್ಬಿಟ್ಟು.
ಏನು
ಏನಂದ್ರೆ ಕಂಫರ್ಟ್ ಸರ್. ಕುತ್ಕೊಂಡು ನೋಡಿದ್ರೆ ಸರ್, ಇದು ನೋಡಿ, ತಲೆಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ಮೆಂಟ್ ಇದೆ ಸರ್. ನಾನು ಹೇಳ್ತಾ ಇದ್ದೀನಿ, 100 ವರ್ಷ ವಾರಂಟಿ ಕೊಡ್ತೀನಿ ಸರ್, ಯಾರು ಕೊಡಲ್ಲ, ನಾನು ಕೊಡ್ತೀನಿ ಸರ್, 100 ವರ್ಷ ವಾರಂಟಿ ಕೊಡ್ತೀನಿ. ಯಾವುದೇ ಇಂಟ್ರೆಸ್ಟ್ ಇರಲ್ಲ, no cost EMI sir. Karnataka ಎಲ್ಲ ಡೆಲಿವರಿ ಇದೆ ನಮ್ಮದು.
ಕರ್ನಾಟಕ ಅಲ್ಲ.
ಸಾಲದಕ್ಕೆ ಬೆಂಗಳೂರೆಲ್ಲ ಫ್ರೀ ಡೆಲಿವರಿ ಸರ್. ಐಟಮ್ ಆಗಲಿ ದೊಡ್ಡ ಐಟಮ್ ಆಗಲಿ ಬೆಂಗಳೂರೆಲ್ಲ ಫ್ರೀ ಡೆಲಿವರಿ ಮಾಡ್ಕೊಡ್ತೀವಿ.
Hi friends, welcome to Techno Amit. ಗೆಳೆಯರೆ, ಫರ್ನಿಚರ್ಸ್ ಅಂದ್ರೂ ತುಂಬಾ ಜನ ಕಡಿಮೆ ಬೆಲೆಗೆ ಹುಡುಕ್ತಿರ್ತಾರೆ. ಆದ್ರೆ ಪೂರ್ತಿ ಬೆಂಗಳೂರಲ್ಲೇ ತುಂಬಾ ಜನ ಕಡಿಮೆ ಬೆಲೆಗೆ ಎಲ್ಲ furniture ಲೋ ಕ್ವಾಲಿಟಿಯಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಆದ್ರೆ ಒಳ್ಳೆ ಕ್ವಾಲಿಟಿ ಅಫೋರ್ಡಬಲ್ ಪ್ರೈಸ್ ನಿಮಗೂ ಸದಾ ಬೇಕಂದ್ರೆ ನೀವು ಸದಾ ಬರಬೇಕಾಗುತ್ತೆ ನಮ್ಮ ಕನ್ನಡಿಗರ ಅಂಗಡಿ ಆಪಲ್ ವುಡ್ ಫರ್ನಿಚರ್ಗೆ. ಹೌದು, ಇಲ್ಲಿ ಮಾತ್ರ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಸಿಗುತ್ತೆ, ಜೊತೆಗೆ ಫ್ಯಾಕ್ಟ್ರಿ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗೂ ಅಶ್ವಥ್ ಸರ್ ಸದಾ ನಮ್ಮ ಜೊತೆಯಲ್ಲಿದ್ದಾರೆ. ಹಲೋ ಸರ್, ಹೇಗಿದ್ದೀರಾ ಸರ್?
ಆಯ್ತು ಸರ್, ನಮಸ್ತೆ ಸರ್, ಚೆನ್ನಾಗಿದೆ sir.
Sir, first of all ಇದರ Location ಹೇಳಿ ಸರ್, ಎಕ್ಸಾಕ್ಟ್ ಆಗಿ ಎಲ್ಲಿದೆ ಅಂತ.
ಸರ್ ಆ್ಯಕ್ಚುಲಿ ನಮ್ಮದು ಆಪಲ್ ವುಡ್ furniture ಬಂದು ಸರ್ಜಾಪುರ ಮೇನ್ ರೋಡ್ ದೊಮ್ಮಸಂದ್ರದಲ್ಲಿ ಒಂದಿದೆ.
ಓಕೆ,
ಈಗ ಹೊಸ್ದಾಗಿ ಒಂದು ಬ್ರ್ಯಾಂಚ್ ಇಲ್ಲಿ ಎಲ್ಲಿ Dodda Banaswadi Outer Ring ರೋಡಲ್ಲಿ furniture studio ಅಂದ್ಬಿಟ್ಟು ಹೊಸ ಬ್ರ್ಯಾಂಚ್ ಓಪನ್ ಮಾಡಿದ್ದೀವಿ ಈಗ ರೀಸೆಂಟ್ಲಿ.
ಹಾಂ, ಓಕೆ ಗೆಳೆಯರೆ, ನಿಮ್ಮೆಲ್ಲರ ಪ್ರೀತಿಯಿಂದ ಇನ್ನೊಂದು ಬ್ರಾಂಚ್ ಓಪನ್ ಮಾಡಿದ್ದಾರೆ ಸರ್. ಈ ಲೈನಲ್ಲಿ ತುಂಬ ಬೇರೆ ಬೇರೆ ಎಲ್ಲ ಜನ ಇರ್ತಾರೆ, ನಮ್ಮ ಕನ್ನಡಿಗರು ಇಲ್ವೇ ಇಲ್ಲ ಆಲ್ಮೋಸ್ಟ್. ನಾವಂತೂ ನಿಮ್ಗೊಬ್ಬರಿಗೆ ನೋಡಿದ್ದು. ಸೊ ಇದರ ಬಗ್ಗೆ ಹೇಳಿ ಸರ್, ಯಾವ ಥರ ಎಲ್ಲ ಸ್ಟಾರ್ಟ್ ಮಾಡಿದ್ದು, ಇಷ್ಟೆಲ್ಲ ಬ್ರಾಂಚಸ್ ಹೇಗೆ ಮಾಡ್ತಾ ಇದ್ರು?
ಹೌದು ಸರ್, ಇದು ಕ್ವಶನ್, ಮೈನ್ ಕ್ವಶನ್. ಆ್ಯಕ್ಚುಲಿ ನಮ್ಮ ಕನ್ನಡದವ್ರು ತುಂಬ ಕಡಿಮೆ ನಮ್ಮ ಫೀಲ್ಡಲ್ಲಿ.
ಇಲ್ವೇ ಇಲ್ಲ, ನಾನಂತೂ ನೋಡಿದ್ದ ಇಲ್ಲ. ಹಾಂ, ಹೌದು
ನೀವು ಎಷ್ಟು ವಿಡಿಯೋ ಮಾಡಿದಿರೋ ಗೊತ್ತಿಲ್ಲ, ನನಗೆ ಗೊತ್ತಾದ ಮಾತ್ರ ನಾನು ಈ ಫೀಲ್ಡಲ್ಲಿ, ಯಾಕಂದರೆ ನಾನು ಮೇನ್ ಹೋಲ್ಸೇಲರ್, ನಾನು ಅಂಗಡಿಗೆ ಸಪ್ಲೈ ಕೊಡ್ತಾ ಇದ್ದೆ.
ಹೌದು, ಓಕೆ,
ಇವತ್ತೆಲ್ಲ ನಾನು ಅಂಗಡಿ ಈ ಫೀಲ್ಡಿಗೆ ಬಂದು 18 ವರ್ಷ ಆಗಿದೆ.
ಹ್ಞೂ,
18 ವರ್ಷದಿಂದ ನಾನು ಹೋಲ್ಸೇಲಲ್ಲಿ ಅಂಗಡಿಗೆ ಸಪ್ಲೈ ಕೊಡ್ತಾ ಇದ್ದವನು.
ಓಕೆ,
ಅವಾಗಲೂ ನಮ್ಮ ಕನ್ನಡದ ಜನ ತುಂಬ ಕಡಿಮೆ, ತುಂಬ ಕಡಿಮೆ ಅಂತ ಇದರಲ್ಲೂ ನಾವು ಯಾಕಂದರೆ ಫ್ಯಾಕ್ಟ್ರಿಗಳಿಂದ ಇವಾಗ ಅಂಗಡಿಗಳಿಗೆ ಬಂದಿದ್ದೀವಿ.
ಹೌದು, ಹ್ಞೂ,
ಅಂದರೆ ಫ್ಯಾಕ್ಟ್ರಿಗಳು ನಾವಿಂದ ನಾವು ಅಂಗಡಿಗೆ ಸಪ್ಲೈ ಕೊಡ್ತಾ ಇದ್ವಿ.
ಓಕೆ, ಹ್ಞೂ,
ಅದೇ ರೇಟಲ್ಲಿ ಇವಾಗ ಕಸ್ಟಮರ್ಗೆ ಯಾಕೆ ಕೊಡಬಾರ್ದು ಅನ್ನೋ ಉದ್ದೇಶದಲ್ಲಿ ನಾವೇ ಅಂಗಡಿಗಳು ಓಪನ್ ಮಾಡ್ಕೊಂಡು ಇವಾಗ ಒಂದು ಸರ್ಜಾಪುರ ಮೇನ್ ರೋಡು, ಇನ್ನೊಂದು ಬಂದು Dodda Banaswadi Outer Ring Road.
ಹೌದು, ಎಸ್, ಓಕೆ, S ಗೆಳೆಯರಿ, ಅಂಗಡಿಗಳಲ್ಲೆಲ್ಲ ಏನು ರೇಟ್ ಸಪ್ಲೈ ಮಾಡ್ತಿದ್ರು ಡೈರೆಕ್ಟ್ wholesale ಟು ಕಸ್ಟಮರ್ಗೆ ಸಿಗುತ್ತಲ್ವಾ ಸರ್?
ಹೌದು ಸರ್,
ಯಾವುದೇ ರಿಟೇಲರ್ಸ್ ಇಲ್ಲ, ಏನೂ ಇಲ್ಲ.
ನೋ ಬ್ರೋಕರ್ಸ್, ಮಧ್ಯವರ್ತಿಗಳೇ ಇಲ್ಲ.
ಎಸ್, ಡೈರೆಕ್ಟ್ ಫ್ಯಾಕ್ಟ್ರಿ ಬೆಲೆಗೆ ನೀವು ಸದಾ ಒಳ್ಳೆ ಕ್ವಾಲಿಟಿಯಲ್ಲಿ ನೀವು ನಮ್ಮ ಕನ್ನಡಿಗರ ಅಂಗಡಿಯಿಂದ ಪರ್ಚೇಸ್ ಮಾಡ್ಬೋದು ಸರ್. ಈಗ ಒಂದೊಂದಾಗಿ ಐಟಮ್ಸ್ ನೋಡ್ತಾ ಹೋಗೋಣ ಸರ್ ನಾವು ಫಾಸ್ಟ್ ಆಗಿ.
ಖಂಡಿತ ಸರ್, ಖಂಡಿತ
ಸರ್, sofas ಅಂದ್ರು ನಿಮ್ಮ ಹತ್ರ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ ಹೇಳಿದ್ರಿ. ಸೊ ಮೇಂಟೆನೆನ್ಸ್ ಎಲ್ಲ ಹೇಗಿರುತ್ತೆ ಸರ್?
ಸರ್. ಮೇಂಟೆನೆನ್ಸ್ ತುಂಬ ಈಸಿ ಇದೆ. ಎಕ್ಸಾಂಪಲು ಇವಾಗ ಒಂದು ನಿಮಿಷ ಬನ್ನಿ ಸರ್, ಇದು ನೀರಲ್ವಾ, ಇಲ್ಲಿ ನೋಡಿ,
ಹಾಂ ಸರ್. ಓ, ಏನು ಸರ್ ನೀರೆಲ್ಲ ಹಾಕ್ಬಿಡ್ತಾ ಇದ್ದೀರಾ?
ಎಲ್ಲಿ ಅಲ್ಲ, ನೀರು ಹಾಕೋದಲ್ಲ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಹ್ಞೂ ಓ, ಕಂಪ್ಲೀಟ್ ಸೋಫಾ ಮೇಲೆ ನೀರು ಹಾಕಿದ್ರು ಏನೂ ಆಗಲ್ವಾ ಸರ್ ಇದು?
ಏನೂ ಆಗಲ್ಲ ಸರ್.
ವಾವ್, ನೋಡಿ ಸೂಪರ್ ಆಗಿದೆ ಕಂಪ್ಲೀಟ್ ಆಗಿ ನೋಡೋದಾದ್ರೆ.
ಯಾಕಂದರೆ ಸರ್ ಇವಾಗ ಮನೆಯಲ್ಲಿ ಮಕ್ಕಳಿರ್ತಾರೆ, ಅರ್ಥ ಮಾಡ್ಕೊಂಡ್ರೆ ಊಟ ಮಾಡ್ತಾ ಇರ್ತಾರೆ, ಚೆಲ್ಬಿಡ್ತಾರೆ, ನೀರು ಚೆಲ್ತಾರೆ, ಓಕೆನಾ?
ಹೌದು
ಏನಾದರೂ ಅಂದರೆ ಏನು ಬೇಕಾದ್ರೂ ಆಗಲಿ ಸರ್, ಮೇಂಟೆನೆನ್ಸ್ ಇವಾಗ ಪ್ರೀಮಿಯಂ ಸೋಫಾ ಅಂತ ಹೇಳೋದು ಏನಕ್ಕಾಗಿ ಹೇಳಿ, ಮೇಂಟೆನೆನ್ಸ್ ತುಂಬ ಈಸಿ ಇದೆ.
ಹೌದು
ಎಷ್ಟು ನೀವು ಕಾಸ್ಟ್ಲಿ ಕೊಡ್ತಿರೋ ಪ್ರತಿಯೊಂದು ಅಷ್ಟೇ ಸರ್, ಮೇಂಟೆನೆನ್ಸ್ ಅಷ್ಟೇ ಈಸಿ ಇರ್ತದೆ. ನಾವು ಪ್ರೀಮಿಯಂ ಸೋಫಾ ಖಂಡಿತ ಪ್ರೀಮಿಯಂ ಸೋಫಾನೇ, ನಾವು ಸಣ್ಣ ಪಣ್ಣ ಲೋಕಲ್ ಸೋಫಾ ನಾವು ಮಾಡೋದೇ ಇಲ್ಲ, ಮಾಡೂ ಇಲ್ಲ, ಓಕೆನಾ?
ಹೌದು, ಈ ಥರ.
ಒರಿಜಿನಲ್ ಸೋಫಾನೇ ನಾವು ಮಾಡಿರೋದು, but with premium, with luxury sofa.
Okay, with ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತೀರಲ್ವಾ ಸರ್?
ಹೌದು ಸರ್, ಖಂಡಿತ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ಕೊಡ್ತಾ ಇದೀವಿ ಸರ್.
ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ sofas ಎಲ್ಲ?
Sir 311 full set, 311 full set ಬಂದು 25,000 ಸ್ಟಾರ್ಟಿಂಗ್ ಇದೆ.
Wow, only 5 seater 25,000 ಸ್ಟಾರ್ಟ್ ಆಗುತ್ತೆ.
ಅದು premium sofa, not local sofa, premium sofa.
ಹೌದು, Yes sir. ಮತ್ತೆ ಸರ್ ಯಾವ ಥರ ಎಲ್ಲ ಇದೆ ಸ್ವಲ್ಪ ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾ ಹೋಗ್ತೀರಾ ಸರ್ ನಮಗೆ?
ಬನ್ನಿ ಸರ್, ತೋರಿಸಿ, ಈ ಕಡೆ ತೋರಿಸಿ ಸರ್. ಇದು ನೋಡಿ ಗ್ಯಾಲಕ್ಸಿ ಸೋಫಾ ಅಂತೀವಿ
ವಾವ್, ಇದು ನೋಡಿ ಎಷ್ಟು ಪ್ರೀಮಿಯಂ ಆಗಿದೆ ಕಂಪ್ಲೀಟ್ ಆಗಿ.
ಸರ್. ಎಲ್ಲ ಸೋಫಾನ ಇದೇ ಥರ ಇದೆ ಸರ್. ಫುಲ್ ಸೆಟ್ ತೋರಿಸಿ ಸರ್, ಡಿಸೈನು.
ವಾವ್, ಏನು ಫ್ಯಾಬ್ರಿಕ್ ಸರ್ ಇದೆಲ್ಲ?
ಈ ಕಡೆ ಬನ್ನಿ ಸರ್, ಮೈಕ್ರೋ ಫ್ಯಾಬ್ರಿಕ್ ಅಂತೀವಿ. ಈ ಕಡೆ ತೋರಿಸಿ sir, design with wood, teak wood, ಓಕೆನಾ?
wow, complete stitching ನೋಡಿ, ಡಿಸೈನ್ ನೋಡಿ. wow, teak ವುಡ್ಡಲ್ಲಿ ಇದು ಈ ಥರ ನಿಮಗೆ ಸಿಗ್ತಾ ಇದೆ.
ವಿತ್
ಏನೆಲ್ಲ ಬರುತ್ತೆ ಸರ್ ಈ ಒಂದು ಸೋಫಾನಲ್ಲಿ?
ಸರ್ ಇದರಲ್ಲಿ ಏನಂದರೆ ಬ್ಯಾಕ್ ಪೈನ್ ಬರಲ್ಲ ಸರ್.
ಹ್ಞೂ
ಯಾಕಂದರೆ ಇದಿದೆಯಲ್ಲ, ಇದು ಸೀದಾ ಸ್ಟ್ರೈಟ್ ಇಲ್ಲ.
ಓಕೆ,
ಇದು ನೋಡಿ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತದೆ, ಅದ್ರಲ್ಲಿ ಬ್ಯಾಕ್ ಪೈನ್ ಬರಲ್ಲ.
ಹೌದು,
ಮೇಯ್ನ್ ಕಂಫರ್ಟ್ ಸರ್, ನಮ್ಮ sofas ಇರೋದೇ ಕಂಫರ್ಟ್ ಸರ್.
ಎಸ್,
ನಮ್ಮದು ಮೇಯ್ನ್ ಏನಂದರೆ ಕ್ವಾಲಿಟಿ ವಿತ್ ಕಂಫರ್ಟು. ನಾವು ಲೋಕಲ್ ಸೋಫಾ ಮಾಡಲ್ಲ, ಲೋಕಲ್ ಮೆಟೀರಿಯಲ್ ಹಾಕಲ್ಲ ಸರ್.
ಹೌದು,
ಅದು ಏನು ಬೇಕಾದ್ರೂ ಆಗಿರ್ಬೋದು. ಇವಾಗ ಎಕ್ಸಾಂಪಲ್ ಸರ್, ಇದರಲ್ಲಿ ವುಡ್ ಹಾಕಿದ್ದೀವಿ, ನೀಮ್ ವುಡ್ ಹಾಕಿದ್ದೀವಿ, ಓಕೆನಾ?
ಓಕೆ, ಹ್ಞೂ
ಕಸ್ಟಮರ್ಗೆ ಇನ್ ಕೇಸ್ ನೀಮ್ ವುಡ್ ಬೇಡ, ಅವ್ರಿಗೆ ಒನ್ನೆ ಬೇಕು, ಬೇಡ ಪೈನ್ ವುಡ್ ಬೇಕು, ಆಪ್ಷನ್ ಕೊಡ್ತೀವಿ ಕಸ್ಟಮರ್ಗೆ. ಅವ್ರಿಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತೀವಿ. ಇನ್ ಕೇಸ್ ಇದರಲ್ಲಿ ಪಾರ್ಟಿ ಡೆನ್ಸಿಟಿ ಸಾಫ್ಟಿ ಕುಷನ್ ಹಾಕಿದ್ದೀವಿ, ಓಕೆನಾ?
ಓಕೆ, 49.
ಅವ್ರಿಗೆ ಬೇಡ, ಇನ್ನು ಸ್ವಲ್ಪ ಆಡಬೇಕು ಕುಷನ್ನು, ಬೇಡ ಇನ್ನೂ ಸಾಫ್ಟ್ ಬೇಕು, ಅವ್ರಿಗೆ ಇನ್ನೂ ಲೈಫ್ ಎಕ್ಸ್ಟ್ರಾ ನೋಡ್ತಾ ಇದಾರೆ, ಅವ್ರು ಯಾವ ಥರ ನೋಡ್ತಾರೋ ಆ ಥರ ಖಂಡಿತ ಮಾಡ್ಕೊಡ್ತೀವಿ sir, with quality item sir.
Oh super sir.
ಒಂದು ಹೇಳ್ತೀನಿ ಕೇಳಿ ಸರ್, ನಾವು 18 ವರ್ಷದಿಂದ ಕಾಪಾಡಿರೋದು ಕ್ವಾಲಿಟಿ.
ಹೌದು,
ಕ್ವಾಲಿಟಿನಲ್ಲಿ ಮಾತ್ರ ಕಾಂಪ್ರಮೈಸ್ ಆಗಲ್ಲ ಸರ್. ನಮ್ಮದು main quality, quality, quality sir.
Yes sir. ಈ ಥರ ಪ್ರೀಮಿಯಂ ಕ್ವಾಲಿಟಿ ವಿತ್ ಫ್ಯಾಕ್ಟ್ರಿ ರೇಟಲ್ಲಿ ಸಿಗ್ತಾ ಇದೆ. ಇದೇನು ಸರ್ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತಾ ಇದೆ?
ಸರ್ ಪ್ರತಿಯೊಂದು ಸೋಫಾನು ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಸರ್, ಡಿಫ್ರೆಂಟ್ ಕಲರ್ಸ್ ಇರ್ತದೆ, ಡಿಫ್ರೆಂಟ್ ಮಾಡಲ್ ಇದೆ. ಒಂದು ನೋಡಿಸಿ ಸರ್, ಈ ಕಡೆ ನೋಡಿ, ಇದು ಸೆಂಟರ್ ಟೇಬಲ್ ಆಗಿರ್ಬೋದು, ನೋಡಿಸಿ.
ವಾವ್, ಇದಕ್ಕೂ ಡಿಸೈನ್ ನೋಡಿ ಎಷ್ಟು ಸೂಪರ್ ಆಗಿದೆ ಡಿಸೈನ್, ನಿಮಗೆ ತುಂಬಾ ಪ್ರೀಮಿಯಂ ಆಗಿದೆ.
ಹೌದು ಸರ್. ಪ್ಲಸ್ ಅಡ್ಜಸ್ಟೇಬಲ್ ಹೆಡ್ರೆಸ್ಟ್ ಇದೆ ಸರ್, ಇದು ಅಡ್ಜಸ್ಟೇಬಲ್ ಹೆಡ್ರೆಸ್ಟ್ ಇದೆ, ಓಕೆನಾ?
ಹ್ಞೂ ವಾವ್, ಓಕೆ, ಜರ ನೋಡಿ.
Console with storage, console with storage.
S,
ಏನಂದ್ರೆ ಕಂಫರ್ಟ್ ಸರ್. ಕುತ್ಕೊಂಡು ನೋಡಿದ್ರೆ ಸರ್, ಇದು ನೋಡಿ, ತಲೆಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ಮೆಂಟ್ ಇದೆ, ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು.
ಹೌದು, ಎಸ್.
5 ಸ್ಟೆಪ್ ಬರ್ತದೆ ಅದು.
ವಯಸ್ಸಾದವ್ರು ಕುಂತ್ಕೊಂಡ್ರು ಹೆಡ್ ರೆಸ್ಟ್ ಈಸಿಲಿ ತುಂಬ ಕಂಫರ್ಟೇಬಲ್ ಆಗಿರುತ್ತೆ ಮನೆಯಲ್ಲೂ ಸಹಿತ.
ಹೌದು ಸರ್, ಅದಕ್ಕಾಗಿ ಹೇಳ್ತಾರೆ ಸರ್. ಇವಾಗ ಪ್ರತಿಯೊಂದು ಸೋಫಾ ಇವಾಗ ಇದಕ್ಕೆ ಒಂಥರ ಕೊಟ್ಟಿದ್ದೀವಿ, ಇದಕ್ಕೆ ಬೇರೆ ಥರ ಕೊಟ್ಟಿದ್ದೀವಿ.
ಹೌದು.
ಇದು ನೋಡಿ ಸರ್, ಇದು ಸರ್ ಪ್ರತಿಯೊಂದು ಸೋಫಾನು ಮಾಡಲ್ಲೇ ಬೇರೆ ಬೇರೆ ಇದೆ, ಒಂದೇ ಮಾಡಲ್ ಸೋಫಾ ಅಲ್ಲ.
ವಾವ್, ಇದೇನು ಸರ್ ಡಿಫ್ರೆಂಟಾಗೆಲ್ಲ ಫಿನಿಶಿಂಗ್ ಮಾಡಿದ್ದೀರಾ? ಹೌದು.
ಅದನ್ನೇ ನಾನು ಹೇಳೋದು, ಬೇರೆ ಬೇರೆ ಸೋಫಾ, ಬೇರೆ ಬೇರೆ ವುಡ್ಡು, ಬೇರೆ ಬೇರೆ ಕ್ಲಾತು, ಬೇರೆ ಬೇರೆ ಕುಷನ್ನು, ಬೇರೆ ಬೇರೆ ಪಾಮು.
ಹ್ಞೂ
ಕಸ್ಟಮರ್ ಏನು ಹೇಳ್ತಾರೆ ಅಂದರೆ, ಸರ್ ಫೋಟೋ ಕಳಿಸಿ ನನಗೆ, ಇಲ್ಲಿಂದ ಬರೋಕ್ಕೆ ನಮಗೆ ಟೈಮ್ ಇಲ್ಲ ಏನಿಲ್ಲ, ನಾವು ಅಲ್ಲೇ ಬುಕ್ ಮಾಡಿಬಿಡ್ತೀವಿ ಅಂತ ಹೇಳ್ತಾರೆ.
ಹಾಂ ಸರ್.
ಮಾಡಿ ನಾನು ಹೇಳೋದೇನು ಕಸ್ಟಮರ್ಗೆ ಸರ್, 1 ಅವರು ಇಲ್ಲ 2 ಅವರು ಟೈಮ್ ಮಾಡ್ಕೊಂಡು ಒಂದು 100, 200, 300, 500 ರೂಪಾಯಿ ಡೀಸೆಲ್ ಹಾಕ್ಯಂಡು ಪೆಟ್ರೋಲ್ ಹಾಕ್ಯಂಡು ದಯವಿಟ್ಟು ಇಲ್ಲಿಗೆ ಒಂದ್ಸರಿ ಬನ್ನಿ, ನೀವು ಕ್ವಾಲಿಟಿ ಚೆಕ್ ಮಾಡಿ, ನೀವು ನಿಮಗೆ ಗೊತ್ತಿರೋರು ಯಾರನ್ನ ಕಾರ್ಪೆಂಟ್ರನ್ನ ಕರ್ಕೊಂಬಂದು ಕ್ವಾಲಿಟಿ ಚೆಕ್ ಮಾಡಿ, ಕಂಫರ್ಟ್ ಚೆಕ್ ಮಾಡಿ ತಗೊಂಡೋಗಿ.
ಹೌದು
ಯಾಕಂದರೆ ಸರ್ ಈ ಡೈಲಿ ಯೂಸ್ ಮಾಡಿ ಬಿಸಾಡೋ ಐಟಮ್ ಅಲ್ಲ ಸರ್ ಇದು. ಒಂದು ಸರಿ ತಗೊಂಡ್ರೆ ನೀವು ಎಷ್ಟು ವರ್ಷ ಲೈಫ್ ಬರ್ತದೆ ಅನ್ನೋದೇ ಮೇನು.
ಹೌದು ಸರ್. ಈಗ ಈ ಸೋಫಾ ತೊಗೊಂಡ್ರೆ ಏನಾದರೂ ಗಿಫ್ಟ್ ಏನಾದರೂ ಕೊಡ್ತೀರಾ? ತುಂಬ ಜನ ಏನೇನೋ ಗಿಫ್ಟ್ಸ್ ಎಲ್ಲ ಕೊಡ್ತಾವ್ರೆ.
ಇಲ್ಲ ಸರ್, ಸಾರಿ, ದಯವಿಟ್ಟು ಬೈಕೆ ಮಾಡಿರಿ. ನಾವು ಯಾಕಂದರೆ ಸರ್ ಪ್ರತಿ ಇವತ್ತು ಯಾವ ಥರ ಸೋಷಿಯಲ್ ಮೀಡಿಯಲ್ಲಿ ನಾನು ನೋಡಿದ್ದೀನಿ ಸರ್, 5,000 ಸೋಫಾ, 10,000 ಸೋಫಾ, 20,000 ಸೋಫಾ ಅಂತ ತೋರಿಸೋದು, ಮತ್ತು ಇದು ಗಿಫ್ಟ್ ಕೊಡ್ತೀವಿ, ರೆಕ್ಲೈನರ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ, ಪ್ರತಿಯೊಂದು ಏನೇನೋ ಇಲ್ದಿದ್ದೆಲ್ಲ ಆಸೆ ಇಡಿಸ್ತಾರೆ ಸರ್. ನಾನು ಹೇಳೋದು ಅದನ್ನೇ ಇದರಲ್ಲಿ ಮೇಂಟೈನ್ ಮಾಡೋಣ, ಇದರಲ್ಲಿ ಕ್ವಾಲಿಟಿ ಹಾಕೋಣ. ಯಾಕೆ ಈ ಗಿಫ್ಟು ಆ ಗಿಫ್ಟು ಅಂತ ಆಸೆ ಇಡ್ಸೋದು?
ಹೌದು
ಅದರಲ್ಲಿ ಏನು ಮೇಂಟೈನ್ ಸರ್, ಎಲ್ಲರಿಗೂ ಹೊಟ್ಟೆ ಇದೆ ಸರ್, ನನಗೂ ಹೊಟ್ಟೆ ಇದೆ, ನಾನು 1,000 ದುಡಿಬೇಕಂತ ಬಂದಿರೋದು ಮಾರ್ಕೆಟಲ್ಲಿ ಅಲ್ವಾ, ಪ್ರತಿಯೊಬ್ಬರು ಅದೇನಾ.
ಹೌದು,
ಬಟ್ ಇಲ್ದಿದ್ದು ಹೇಳಿ ನಾನು ಹೇಳೋದು, ಅವ್ರೇನು ಫ್ರೀಯಾಗಿ ಯಾರೂ ಕೊಡಲ್ಲ ಸರ್. ಯಾರಾದರೂ ಕೊಡ್ತಾರೆ ಹೇಳಿ ಸರ್?
ಫ್ರೀಯಾಗಿ ಏನು ಸಿಗಲ್ಲ ಜೀವನದಲ್ಲಿ.
ಯಾರೂ ಕೊಡೋಕೆ ಆಗೋದೇ ಇಲ್ಲ ಸರ್.
ಹಾಂ
ಅದಕ್ಕಾಗಿ ನಾನು ಹೇಳ್ತಾ ಹೇಳೋದು, ಕಸ್ಟಮರ್ಗೆ ಇಲ್ದಿದ್ದ ಆಸೆ ಇಡ್ಸೋದು ಬೇಡ ಸರ್. ಅದೇನಿದೆಯೋ ಇದರಲ್ಲಿ ಒರಿಜಿನಾಲಿಟಿ ಮೇಂಟೈನ್ ಮಾಡೋಣ, ಕ್ವಾಲಿಟಿ ಮೇಂಟೈನ್ ಮಾಡೋಣ
ಹೌದು. ಇದೇನು ಸರ್ ಸೈಡಲ್ಲಿ ಏನೋ ಡಿಫ್ರೆಂಟ್ ಆಗಿದೆ?
ಸರ್. ಪ್ರತಿಯೊಂದು ಸೋಫಾ ಬೇರೆ ಬೇರೆ ಸರ್, ಬೇರೆ ಬೇರೆ ಮಾಡಲ್ ಇದೆ, ಬೇರೆ ಬೇರೆ ಡಿಫ್ರೆಂಟ್ ಮಾಡಲ್ಸು.
ವಾವ್, ಈ ಥರ ನೋಡಿ ಒಂದೊಂದು ಡಿಸೈನು ತುಂಬಾ ಯುನೀಕ್ ಆಗಿ ಮಾಡಿದ್ದಾರೆ ಸರ್. ಸ್ಪೆಷಲಿ ಎಲ್ಲವೂ ಸದ ಓನ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಈ ಥರ ಕಾರ್ನರ್ sofas ಇದೆ. ಇದು ಸರ್?
ಹೌದು ಸರ್, ಅದು ಇದೆ. ಅದು ನೋಡಿ ಸರ್, ಇವಾಗ ಇದು ಬೇರೆ ಸೆಂಟರ್ ಟೇಬಲ್, ಅದು ಬೇರೆ ಸೆಂಟರ್ ಟೇಬಲ್, ಅದು ಅಂದರೆ ಒಂದೊಂದಕ್ಕೂ ಒಂದೊಂದು ಥರ ಕಲರ್ ಬೇರೆ ಇರ್ತದೆ, ಸೆಂಟರ್ ಟೇಬಲ್ ಬೇರೆ, ಮಾಡಲ್ ಬೇರೆ.
ಓಕೆ. ವಾವ್ ಸರ್, ಇನ್ನೊಂದು ಕ್ವಶನ್ ಸರ್, ಈಗ ಈ ಸೋಫಾ ನಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊಳ್ಳಿ, ಬೇರೆ ಕಲರ್ ಬೇಕಂದ್ರೆ ಮಾಡ್ತೀರಾ ಸರ್?
ಖಂಡಿತ ಮಾಡಿಕೊಡ್ತೀವಿ ಸರ್. ಅದೇ ಹೇಳೋದು, ಪ್ರತಿಯೊಂದು ಸೋಫಾಗೂ 180 ಕಲರ್ ಆಪ್ಷನ್ ಇಟ್ಟಿದ್ದೀವಿ, 180 ಕಲರ್ ಆಪ್ಷನ್ ಇಟ್ಟಿದ್ದೀವಿ.
180 ಕಲರ್ ಏನು ಸರ್,
ಕಸ್ಟಮರ್ ಅವ್ರ ಇಂಟೀರಿಯರ್ ತಕ್ಕಾಗೆ ನಾವು ಮಾಡಿಕೊಡ್ತೀವಿ ಸರ್.
ಎಷ್ಟು ಟೈಮಲ್ಲಿ ಮಾಡಿಕೊಡ್ತೀರಾ?
ಸರ್ ಅದು ಅವ್ರು ಸೆಲೆಕ್ಟ್ ಮಾಡೋ ಐಟಮ್ ಮೇಲೆ, ಅವ್ರು ಸೆಲೆಕ್ಟ್ ಮಾಡೋ ಸೈಜ್ ಮೇಲೆ, ಅವ್ರು ಸೆಲೆಕ್ಟ್ ಮಾಡೋ ಮಾಡಲ್ ಮೇಲೆ ಡಿಪೆಂಡ್ ಆಗ್ತದೆ.
ಓಕೆ,
ಆ ಅಂದಾಜು ಅನ್ಕಂಡ್ರೆ ಒಂದು 10 ಡೇಸ್ ಅನ್ಕಂಡ್ರಿ.
ಫಾಸ್ಟಾಗಿ ರೆಡಿ ಆಗಿಬಿಡುತ್ತೆ.
ಖಂಡಿತ ಸರ್, ಯಾಕಂದ್ರೆ ನಮ್ಮದೇ ಫ್ಯಾಕ್ಟ್ರಿಗಳಾಗಿರೋದ್ರಿಂದ ನಾವು ಯಾರಿಗೂ ವೆಯ್ಟ್ ಮಾಡೋಂಗಿರಲ್ಲ, ನಮ್ಮದೇ ಫ್ಯಾಕ್ಟ್ರಿಗಳಿರೋದ್ರಿಂದ. ಬಟ್ ಕಸ್ಟಮರ್ ಎಕ್ಸಾಕ್ಟ್ ಕಮಿಟ್ ಮಾಡ್ತೀವಿ, ಅದೇ ಕಮಿಟಿಗೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಸರ್. ಟ್ರೆಡಿಷ್ನಲ್ ಲುಕ್ಕಲ್ಲಿ ಏನಾದರೂ ಸೋಫಾ ನೋಡ್ತಾ ಇದ್ರೆ ಇಲ್ಲಿ ನೋಡಿ ಸರ್, ಯಾವ ಥರ ಇದೆ ಸೋಫಾ ಅಂತ ಹೇಳ್ಬಿಟ್ಟು.
ಏನು ಸರ್ ಫುಲ್ ಯುನೀಕ್ ಆಗಿದೆ ಈ ಒಂದು ಸೋಫಾ.
ಸರ್ ಸೋಫಾನೂ ಯೂನಿಕ್ ಆಗಿದೆ, ಕೂತ್ಕೊಂಡ್ರೆ ಕಂಫರ್ಟು ಹಂಗೆ ಇದೆ ಸರ್,
ಓ, ಕಂಫರ್ಟ್ ಚೆನ್ನಾಗಿದೆಯಾ ಸರ್ ಇದು?
ತುಂಬ ಚೆನ್ನಾಗಿದೆ. ನೀವು ಬನ್ನಿ ಸರ್, ಒಂದ್ಸರಿ ಬನ್ನಿ, ನೀವು ಬಂದು ಕೂತ್ಕೊಂಡು ನೋಡಿ, ಬನ್ನಿ ಸರ್, ಕೂತ್ಕೊಂಡ್ರಿ ಒಂದ್ಸರಿ ನೋಡಿ ಸರ್ ಸೋಫಾ ಹೆಂಗಿದೆ ಅಂದ್ಬಿಟ್ಟು.
ವಾವ್ ಗೆಳೆಯರು ನೋಡಿ, ವಾ, ಕಂಫರ್ಟ್ ವೈಸ್ ನೋಡೋದಾದರೆ ತುಂಬ ಸೂಪರ್ ಆಗಿದೆ. ಎಲ್ಲ ವುಡ್ ಸ್ಟೈಲಲ್ಲಿ ಇದೆ ಅಲ್ವಾ ಸರ್ ಇದು?
ಸರ್ ವುಡ್ ಸ್ಟೈಲಲ್ಲಿ pure teak ವುಡ್ಡಲ್ಲಿ, pure teak ವುಡ್ಡಲ್ಲಿ ಒಂದ್ಸರಿ ತೋರಿಸಿ, ಆ ಡಿಸೈನ್ ತೋರಿಸಿದ್ರೆ ಸೈಡಿಂದ ತೋರಿಸಿ, ಸೈಡಿಂದ.
Okay, pure teak wood. Okay, yes. ಈ ಥರ ನೋಡಿ ನಿಮಗೆ ಕಂಪ್ಲೀಟ್ ಪ್ಯೂರ್ teak wood ಎಷ್ಟು ಡಿಫ್ರೆಂಟ್ ಆಗಿ ಡಿಸೈನ್ ಮಾಡಿದ್ದೀರ ಅಂತ. ಇದರಲ್ಲಿ ಸರ್, ಇದರಲ್ಲೂ ಕುಷನ್ ಬೇರೆ ಬೇರೆ ಡಿಸೈನ್ ಬೇಕಂದ್ರೂ ಮಾಡ್ಕೊಡ್ತೀರಾ?
ಹೌದು, ಬೇರೆ ಬೇರೆ ಡಿಸೈನ್ಸು, ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ಡೆನ್ಸಿಟಿ, ಅವ್ರಿಗೆ ಹಾರ್ಡ್ ಬೇಕಾ ಸಾಫ್ಟ್ ಬೇಕಾ.
ಓಕೆ. ಹ್ಞೂ ಸರ್, ನೆಕ್ಸ್ಟ್ ಇದು ಯಾವ ಥರ ಸೋಫಾ ಇದೆ ಸರ್? ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ.
ಸರ್, ಪ್ರತಿಯೊಂದು ಸೋಫಾನು ನಾನು ಹೇಳಿದ್ನಲ್ಲ ಸರ್, ಸೋಫಾ ಡಿಫ್ರೆಂಟೇ.
ಹಾಂ,
ಈ ಸೋಫಾ ಇದ್ದಂಗೆ ಇನ್ನೊಂದಿಲ್ಲ, ಇನ್ನೊಂದು ಇದ್ದಂಗೆ ಇನ್ನೊಂದಿಲ್ಲ, ಪ್ರತಿಯೊಂದು ಏನಾದರೂ ಒಂದು ಡಿಫ್ರೆಂಟ್ ಮಾಡಿದ್ದೀವಿ.
ಇದೇನು ಫ್ಯಾಬ್ರಿಕ್ ಇದೆ ಸರ್ ಇದು? ತುಂಬ ಸಾಫ್ಟ್ ಇದೆ.
ಅದೇ ಹೇಳ್ತೀವಿ. ಇದು ನೋಡಿ sir, 3 seater, 2 seater plus teapoy centre table with removable cushion ಕೊಟ್ಟಿದ್ದೀವಿ.
okay, ಹಾಂ, okay. ವಾವ್, ರಿಮೂವಬಲ್ ಕುಷನ್ ನೋಡಿ.
ಅವ್ರು ರಿಮೂವ್ ಮಾಡಿ, ಹೌದು, ಸಪ್ರೇಟ್ ಇಟ್ಟು ಮತ್ತೆ ಕ್ಲೀನ್ ಮಾಡಿ ಮತ್ತೆ ಬೇಕಾದ್ರೆ ಅವ್ರು ಇಟ್ಕೊಬೋದು.
ಓಕೆ, ಕುಂತ್ಕೊಂಡ್ರು ಸಹಿತ ತುಂಬ ಆರಾಮಾಗಿರುತ್ತೆ, ನೋಡ್ತಿರ್ಬೋದು.
ಓಕೆನಾ sir? Comfort sofa sir, softy cushion use ಮಾಡಿದ್ದೀವಿ, ತುಂಬ ಕಂಫರ್ಟ್ ಆಗಿರ್ತದೆ.
ತುಂಬ ಕಂಫರ್ಟ್ ಇದೆ sir. ಓಕೆ, ಇದ್ರ ಟರ್ಕಿ ಫ್ಯಾಬ್ರಿಕಲ್ಲಿ.
ಟರ್ಕಿ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀವಿ, ಟರ್ಕಿ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀವಿ.
ವಾವ್, ನೋಡಿ.
ಅದರಿಂದ ನಿಮ್ಗೆ ಅಷ್ಟು ಕಂಫರ್ಟ್ ಗೊತ್ತಾಗ್ತಾ ಇರೋದು.
ಎಸ್, ಇದೆಲ್ಲ ಏನು ಸರ್ ಇದು?
ಮೇಂಟೆನೆನ್ಸ್ ತುಂಬ ಈಸಿ ಇರ್ತದೆ ಸರ್. ಮೇಂಟೆನೆನ್ಸ್ ಇದೆಯಲ್ಲ, ಕ್ಲೀನಿಂಗ್ ತುಂಬ ಈಸಿ ಇರ್ತದೆ ಪ್ರತಿಯೊಂದು ಸೋಫಾನ.
ಹ್ಞೂ
ಮೊದಲ ಥರ ಕ್ಲಾತ್ಗಳಲ್ಲ ಸರ್ ಇವಾಗ.
ಹ್ಞೂ
ಯಾಕಂದರೆ ಇವಾಗ ಕೆಲವು ಅಂಗಡಿಗಳಲ್ಲಿ ನಾನು ಹೇಳ್ಬಾರ್ದು, ಇವಾಗ 100 ರೂಪಾಯಿ 200 ರೂಪಾಯಿ ಆ ಥರ ಕ್ಲಾತ್ಗಳೆಲ್ಲ ಯೂಸ್ ಮಾಡ್ತಾರೆ. ನಾವು ಯಾಕಂದರೆ ಆಲ್ಮೋಸ್ಟ್ 600 ಎಬೋವ್ ಕ್ಲಾತೇ ಯೂಸ್ ಮಾಡಿದ್ರು ನಾವು.
ಹೌದು,
600, 700, 800, 1000 ಆ ಥರ ಕ್ಲಾತ್ ಒಂದೊಂದು ಮೀಟ್ರು ಸರ್.
ಎಲ್ಲ ಒಳ್ಳೆ ಕ್ಲಾತ್, ಒಂದೊಂದು ಮೀಟ್ರಿಗೆ.
ಸೋಫಾಗೆಲ್ಲ ಹೇಳ್ತಾ ಇರೋದು ಒಂದು ಮೀಟ್ರ್ ಬೆಲೆ ನಾನು ಹೇಳ್ತಾ ಇರೋದು.
ಹೌದು, ಒಂದೊಂದು ಮೀಟ್ರ್. ಎಸ್,
ಅದರಿಂದ ನಾವು ಪ್ರೀಮಿಯಂ ಅಂತ ಏನಕ್ಕೆ ಹೇಳ್ತಾ ಇದೀವಿ ಅಂದರೆ ಅದಕ್ಕಾಗಿ ಸರ್. ಕ್ಲಾತ್ ಒಂದೇ ಅಲ್ಲ, ನಾನು ಅದಕ್ಕಾಗಿ ಹೇಳ್ತಾ ಇದ್ದೀವಿ. ಇವಾಗ ಕುಷನ್ ಇರ್ಬೋದು, ಪೆಪ್ಸ್ ಕಂಪನಿದು ಕುಷನ್ ಯೂಸ್ ಮಾಡಿದ್ದೀವಿ.
ಓಕೆ,
ಅದು ನಿಮಗೆ 40 ಡೆನ್ಸಿಟಿ ಬೇಕಾ 42, 32 ಬೇಕಾ 32, 50 ಬೇಕಾ 50 ಮಾಡ್ತೀವಿ.
ಹ್ಞೂ
ನಿಮಗೆ ಸಾಫ್ಟ್ ಬೇಕಾ, ಹಾರ್ಡ್ ಬೇಕಾ, ಇಲ್ಲ ಮೀಡಿಯಮ್ ಸಾಫ್ಟ್ ಬೇಕಾ, ಅವ್ರು ಯಾವ ಥರ ಕೇಳ್ತಾರೋ ಆ ಥರ ಮಾಡ್ಕೊಡ್ತೀವಿ ಸರ್.
ಓಕೆ, ಎಸ್ ಗೆಳೆಯರೆ, ಕಸ್ಟಮರ್ಸ್ ನಿಮಗೆ ಯಾವುದೇ ರೀತಿ ಇಲ್ಲಿ ನಿಮಗೆ ವೆರೈಟೀಸ್ ಬಂದರೂ ಸಹ ಒಳ್ಳೆ ಕ್ವಾಲಿಟಿನೇ ಕೊಡ್ತಾರೆ. ಯಾವುದೇ ಲೋ ಕ್ವಾಲಿಟಿ ಕೊಟ್ಟು ಒಳ್ಳೇದಿದೆ ಅಂತ ಹೇಳಿ ನಮ್ಮ ಕನ್ನಡಿಗರಿಗೆ ಯಾವುದೇ ಮೋಸ ಇಲ್ಲಿ ಆಗಲ್ಲ. ನಮ್ಮ ಕನ್ನಡಿಗರ ಅಂಗಡಿಯಿಂದ ತುಂಬಾ ಬೆಸ್ಟ್ ಆಗಿ ಸಿಗುತ್ತೆ ಸರ್. ಒಂದು ಡೌಟ್ ಇದೆ ಸರ್, ಈಗ ಇದು ಇಷ್ಟು ದೊಡ್ಡ ಸೈಜಲ್ಲಿದೆ, ಸ್ವಲ್ಪ ಜನ ಮನೆ ಚಿಕ್ಕದಿರುತ್ತೆ, ಸ್ವಲ್ಪ ಜನ ಮನೆ ಒಂದಿಷ್ಟೇ ಸೈಜ್ ಬೇಕು ಅಂತಾರೆ, ಇಲ್ಲ ಇನ್ನೂ ದೊಡ್ಡದು ಬೇಕಂತಾರೆ, ಅಂಥವ್ರಿಗೆ ಏನಾದರೂ ಫೆಸಿಲಿಟಿ ಇದೆಯಾ?
ಖಂಡಿತ ಇದೆ ಸರ್. ಅದು ಯಾವ ಥರ ಅಂತ ಹೇಳಿದರೆ ಸರ್, ಕಸ್ಟಮರ್ ಒಂದು ಸಾರಿ ಬಂದು ಅವ್ರಿಗೆ ಸೋಫಾ ಯಾವ ಸೋಫಾ ಆದರೂ ಆಗಲಿ, ಯಾವ ಸೋಫಾ ಆಗಲಿ, ಡೈನಿಂಗ್ ಆಗಲಿ, ಕಾಟ್ ಆಗಲಿ, ಏನು ಐಟಮ್ ಆದರೂ ಆಗಲಿ, ಅವ್ರಿಗೆ ಇಷ್ಟ ಆಗಿದ್ದ ಐಟಮ್ ಬುಕ್ ಮಾಡಿಬಿಟ್ಟು ಹೋದ್ರು ಅಂದರೆ ಅವ್ರಿಗೆ ಡೌಟ್ ಇದ್ದರೆ ನಮ್ಗೆ ಹೇಳಿದರೆ ನಾವೇ ಮೆಜರ್ಮೆಂಟ್ಗೆ ಹೋಗ್ತೀವಿ.
ಓಕೆ, ಹಾಂ, ಓಕೆ,
ಅದಕ್ಕೆಲ್ಲ ನೋ ಚಾರ್ಜಸ್, 1 ರೂಪಾಯಿ ನಾವು ಚಾರ್ಜ್ ಮಾಡಲ್ಲ.
ನೀವೇ ಹೋಗಿ ಎಲ್ಲ ಮೆಜರ್ಮೆಂಟ್ ತೊಗೊಂಬರ್ತೀರಾ?
ನಾವೇ ಮನೆಗೆ ಕಳಿಸಿ ಅದೇನಿದೆಯೋ ಮೆಜರ್ಮೆಂಟ್ ತಗೊಂಡು ಮಾಡಿಕೊಡ್ತೀವಿ. ಇನ್ ಕೇಸ್ ಮನೆಯಲ್ಲಿ ಸ್ಟೇರ್ ಕೇಸಲ್ಲಿ ಹೋಗಲ್ಲ, ಆ ಥರ ಏನಾದರೂ ಇದ್ದರೆ ಡಿಸ್ಮೆಂಟಲ್ ಟೈಪ್ ಮಾಡಿ ಅದಕ್ಕೂ ತಗೊಂಡೋಗಿ ಫಿಟ್ಟಿಂಗ್ ಮಾಡಿಕೊಡ್ತೀವಿ
ಓಕೆ. ಗೆಳೆಯರೆ, A to Z complete support ಸಿಗುತ್ತೆ ಇಲ್ಲಿ ನಿಮಗೆ ಆಪಲ್ ವುಡ್ ಫರ್ನಿಚರ್ಸ್ ಕಡೆಯಿಂದ. ಒಂದೊಂದು ವೆರೈಟೀಸ್ ಅಂತ ಅಷ್ಟೇ ಅಲ್ಲ, ತುಂಬಾನೇ ವೆರೈಟೀಸ್ ಎಲ್ಲವೂ ಸಹ ಸಪೋರ್ಟ್ ಜೊತೆಗೆ ನಿಮಗೆ ಇಲ್ಲಿ ವೆರೈಟೀಸ್ ಸಿಗ್ತಾ ಇದೆ ಸರ್. ಮತ್ತೇನೆಲ್ಲ ಇದೆ ಸರ್? sofas ಅಷ್ಟೇನಾ ಅಥವಾ ಮತ್ತೆ dining table ಎಲ್ಲ ಸಿಗುತ್ತೆ ಸರ್?
ಸರ್. ಪ್ರತಿಯೊಂದು ನಮ್ಮ ಹತ್ರ ಹೇಳಿದ್ನಲ್ಲ ಸರ್, ಕಸ್ಟಮರ್ ಮನೆಗೆ ಬೇಕಾಗಿರೋಂಥ furniture ಅದೇನು ಬೇಕಾದ್ರೂ ಆಗಿರ್ಬೋದು.
ಓಕೆ
Corner sofa 3 1 1, 3 2 3 2 divider, centre table, ಓಕೆನಾ?
okay,
In case wardrobe, cupboards, dressing tables, dining tables, ಕಾಟ್ಗಳು, storage, without storage, ಮಂದಿರಗಳು, ಪೂಜಾ ಮಂದಿರಗಳಿರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಇರ್ಬೋದು, ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು furniture A to Z.
ಎಲ್ಲ ಸಿಗುತ್ತೆ. okay, ಓಕೆ, ಹ್ಞೂ,
ಅದು ಒಂದೊಂದಲ್ಲ ಸರ್. ಇವಾಗ ಒಂದು ಎಕ್ಸಾಂಪಲ್ sofas ಅಂತ ಹೇಳಿದ್ರೆ ಇಲ್ಲಿ ನನ್ನ ಪ್ರಕಾರ ಒಂದು 50ರಿಂದ 60 ಸೋಫಾ ಡಿಸ್ಪ್ಲೇನಲ್ಲಿದೆ.
ಹೌದು, ತುಂಬ ದೊಡ್ಡ ಸೋಫಾ ಇದೆ.
ಡಿಸ್ಪ್ಲೇನಲ್ಲಿ ಸಾಲದಕ್ಕೆ ನಮ್ಮದೇ ವೇರ್ ಹೌಸ್ ಇದೆ, ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಓಕೆ, ನಮ್ಮದೇ ಬ್ರಾಂಚ್ಗಳು ಇದ್ದಾವೆ.
ಹೌದು, ಓಕೆ ಓಕೆ,
ಇನ್ ಕೇಸ್ ಈ ಸೋಫಾ ಬೇಕು, ಒಂದು ಎಕ್ಸಾಂಪಲ್ ಇವಾಗ ಇದು 3 1 1 ಇದೆ, ಓಕೆನಾ?
ಹೌದು, ಹ್ಞೂ,
ಅವ್ರಿಗೆ ಈ ಕ್ಲಾತ್ ಇಷ್ಟ ಆಗಲಿಲ್ಲ, ನಮ್ಗೆ ಅರ್ಜೆಂಟಾಗಿ ಬೇಕು, ಬೇರೆ ಸೋಫಾ ಬೇರೆ ಕಲರಲ್ಲಿ ಬೇಕು, ನಾವು ಬೇರೆ ಬ್ರಾಂಚಲ್ಲಿ ಇರೋದು ಇದೇ ಸೋಫಾ ಬೇರೆ ಕಲರಲ್ಲಿ ಇಟ್ಟಿರ್ತೀವಿ, ಅವಾಗ ತೋರಿಸಿ.
ಹೌದು,
ಆ ಥರ ಅವ್ರಿಗೆ ಆಪ್ಷನ್ ಬೇಕಾದಷ್ಟಿದೆ.
ಎಸ್.
ಆ್ಯಕ್ಚುಲಿ ನಮ್ದು ಇನ್ನೊಂದು ಏನು ಗೊತ್ತಾ ಸರ್, ಚಿಕ್ಕ ಚಿಕ್ಕ ಅಂಗಡಿಗಳೆಲ್ಲ ಇದು 9000 ಸ್ಕ್ವೇರ್ ಫೀಟಲ್ಲ ಇರೋ ಅಂಗಡಿ, ಇನ್ನೊಂದು ಸರ್ಜಾಪುರದಲ್ಲಿರೋದು 9500.
ಓಕೆ,
ಎಲ್ಲ ದೊಡ್ಡ ದೊಡ್ಡ ಅಂಗಡಿಗಳಿದಾವೆ.
ಹೌದು, ವೆರೈಟಿ ಜಾಸ್ತಿ, ಆಪ್ಷನ್ನು ತುಂಬ ಸಿಗುತ್ತೆ ನಿಮಗೆ, ಚೂಸ್ ಮಾಡೋಕ್ಕೂ ತುಂಬ ವೆರೈಟೀಸಲ್ಲಿ ಸಿಗುತ್ತೆ.
ಅದರಿಂದ ನಾವು ಏನಂದರೆ ವೆರೈಟೀಸ್ ತುಂಬ ವೆರೈಟೀಸ್ ಕೊಟ್ಟಿದ್ದೀವಿ.
ಸರ್ ಸ್ವಲ್ಪ dining table ಕಾಟ್ ಎಲ್ಲಾನು ಸ್ವಲ್ಪ ತೋರಿಸ್ತೀರಾ ಸರ್ ನಮಗೆ?
ಖಂಡಿತ ಸರ್, ಬನ್ನಿ ಸರ್, ನೋಡೋಣ ಬನ್ನಿ. ಕೆಲವು ಕಸ್ಟಮರು ಟೀ ಕುಡ್ಡಲ್ಲಿ ಬರಕು ಅಂತಾರೆ ಸರ್. ಪ್ಯೂರ್ teak wood, ಒಂದೇ 1% ಮಿಕ್ಸ್ ಇಲ್ಲ ಸರ್ ವುಡ್ಡು. ಯಾರಿಗಾದ್ರೂ ಕಸ್ಟಮರ್ಗೆ ಡೌಟ್ ಇದ್ದರೆ ಅವ್ರ ಕಾರ್ಪೆಂಟ್ರನ್ನ ಕರ್ಕೊಂಬಂದು ವುಡ್ ಚೆಕ್ ಮಾಡಿಸಿ ತಗೊಂಡೋಗ್ಲಿ
ವಾ, ಅಷ್ಟೊಂದು pure teak wood ಇರುತ್ತೆ sir.
sir. 100% teak wood, 1% wood ಅದರಲ್ಲಿ ಮಿಕ್ಸ್ ಇಲ್ಲ ಸರ್, ಒಂದೇ 1% ಮಿಕ್ಸ್ ಇಲ್ಲ.
ಓ ಸೂಪರ್ ಸರ್.
ಆ ಥರ ಸೋಫಾಗಳು ಆಪ್ಷನ್ ಕೊಟ್ಟಿದ್ದೀವಿ, ಒಂದೇ ಡಿಸೈನ್ ಅಲ್ಲ. ಇವತ್ತು ತೋರಿಸಿ ಸರ್, ಇದು ಇದಿದೆ, ಅದಿದೆ, ಅದಿದೆ, ಬೇಕಾದಷ್ಟು ಮಾಡಲ್ಲ ಸರ್. ಹಿಂಗೆ ದೂರದಿಂದನೇ ತೋರಿಸಿ, ಅವೆಲ್ಲ ಅದೇ ಪ್ಯೂರ್ teak ವುಡ್ಡಲ್ಲಿ ಮಾಡಿರೋ
ಓಕೆ, ತುಂಬಾ ಡಿಸೈನ್ಸ್ ನಿಮಗೆ ಇಲ್ಲಿ ನೋಡ್ತಿರ್ಬೋದು, ಎಷ್ಟೊಂದು ಡಿಸೈನ್ಸ್ ಪ್ಯೂರ್ teak ವುಡ್ಡಲ್ಲೂ ಸಿಗ್ಬಿಡುತ್ತೆ ಸರ್. ಈಗ ಮಾರ್ಕೆಟಲ್ಲಿ ಯಾವುದೇ ಸೋಫಾ ತೊಗೊಂಡ್ರು 1 ವರ್ಷ 2 ವರ್ಷ ವಾರಂಟಿ ಕೊಡ್ತಾರೆ. ನೀವು ಪ್ರೀಮಿಯಂ ಪ್ರೀಮಿಯಂ ಅಂತಿದ್ದೀರಾ, ನೀವು ಎಷ್ಟು ವರ್ಷ ವಾರಂಟಿ ಕೊಡ್ತೀರಾ ಸರ್?
ಸರ್. ಹೌದು, ಇದು ಕ್ವಶನ್ ನಾನು ಹೇಳ್ತೀನಿ ಕೇಳಿ ಸರ್. ಎಲ್ಲರೂ ಕೊಡ್ತಾರೆ. ಇವಾಗ ನಾನು ಹೇಳೋದು ಅಷ್ಟೇ ಸರ್, 1 ವರ್ಷ 2 ವರ್ಷ ಅಲ್ಲ ಸರ್, 5 ವರ್ಷ, 10 ವರ್ಷ, 50 ವರ್ಷ, 100 ವರ್ಷ ಬೇಕಾದರೂ ನಾನು ವಾರಂಟಿ ಕೊಡ್ತೀನಿ ಸರ್. ಕಸ್ಟಮರ್ ಯಾವ ಐಟಮ್ ಸೆಲೆಕ್ಷನ್ ಮಾಡ್ತಾರೆ, ಯಾವ ವುಡ್ ಸೆಲೆಕ್ಷನ್ ಮಾಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ warranty. Generation to generation use ಮಾಡಿದ್ರು ಏನೂ ಆಗಲ್ಲ ಸರ್. ಏನಕ್ಕ ಅಂತ ಹೇಳಿದ್ರೆ ಸರ್, ನಾನು ಹೇಳ್ತೀನಿ ಕೇಳಿ, ನಮ್ಮ ಫ್ಯಾಕ್ಟ್ರಿಯಲ್ಲಿ ಮಾಡಿರೋದು ಸರ್ ಇದು. ಏನು ವುಡ್ ಹಾಕಿದ್ದೀವಿ, ಏನು ಥಿಕ್ನೆಸ್ ವುಡ್ ಹಾಕಿದ್ದೀವಿ, ಇದು ನಮಗೆ ಗೊತ್ತಿದೆ. ಅದಕ್ಕಾಗಿ ಸರ್ ನಾನು ಹೇಳ್ತಾ ಇದ್ದೀನಿ, 100 ವರ್ಷ ವಾರಂಟಿ ಕೊಡ್ತೀನಿ ಸರ್, ಯಾರು ಕೊಡಲ್ಲ. ನಾನು ಕೊಡ್ತೀನಿ ಸರ್, 100 ವರ್ಷ ವಾರಂಟಿ ಕೊಡ್ತೀನಿ.
ಒಳ್ಳೆ ಕ್ವಾಲಿಟಿ dining table ಹುಡುಕ್ತಿರ್ತಾರೆ, ಸೊ ಅಂಥವ್ರಿಗೂ ಆಪ್ಷನ್ಸ್ ಇದಾವೆ ಸರ್ ನಿಮ್ಮ ಹತ್ರ?
ಹೌದು ಸರ್, ಪ್ರತಿಯೊಂದು ಆಪ್ಷನ್ನು ಇದೆ ಸರ್. ಇವಾಗ ಎಕ್ಸಾಂಪಲು ಒಂದು 4 ಸೀಟರ್ dining table ಇರ್ಬೋದು, 6 ಸೀಟರ್ ಡೈನಿಂಗ್ ಇರ್ಬೋದು, 8 ಸೀಟರ್ dining table ಇರ್ಬೋದು, ಅದು ಮೈಕಾ ಟಾಪ್ ಇರ್ಬೋದು, ಗ್ಲಾಸ್ ಟಾಪ್ ಇರ್ಬೋದು, ಮಾರ್ಬಲ್ ಟಾಪ್ ಇರ್ಬೋದು, ಆನೆಕ್ಸ್ ಟಾಪ್ ಇರ್ಬೋದು, ಯಾವ ಥರ ಬೇಕಾದರೂ ಸರ್ ಪ್ರತಿಯೊಂದು ಆಪ್ಷನ್ನು ಇಟ್ಟಿದ್ದೀವಿ. Oval dining, 4 seater, 6 seater, ಯಾವ ಥರ ಬೇಕಾದ್ರೂ ಪ್ರತಿಯೊಂದು ಆಪ್ಷನ್ನು ಇಟ್ಟಿದ್ದೀವಿ ಸರ್. ಅದಕ್ಕಾಗಿ ಪ್ರತಿಯೊಂದು ವುಡ್ಡು ಇಟ್ಟಿದ್ದೇವೆ. ಇನ್ ಕೇಸ್ ನಮ್ಮ ಹತ್ರ ಇರೋ ಡಿಸೈನ್ ನಿಮ್ಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ಇರೋ ಡಿಸೈನ್ ತಗೊಂಬಂದ್ರೆ ಅದನ್ನು ಮಾಡ್ಕೊಡ್ತೀವಿ ಸರ್. ಕಸ್ಟಮೈಸೇಷನ್ ಅನ್ನೋದು ಅದಕ್ಕೆ ಪ್ರತಿಯೊಂದು, ಅದು ಡಿಸೈನ್ ಆಗಿರ್ಬೋದು, ಸೈಜ್ ಆಗಿರ್ಬೋದು, ಹೈಟು, ಪ್ರತಿಯೊಂದು ಅದೇನೇ ಇರಲಿ ಕಸ್ಟಮೈಸ್ ಸಮೇತ ನಾವು ಮಾಡ್ಕೊಡ್ತೀವಿ ಸರ್.
ಸರ್ ಈಗ sofas, dining table ಎಲ್ಲ ಅಂತೂ ನೋಡಿದ್ವಿ. ಸೊ ಕಾಟ್ಸ್ ಎಲ್ಲ ಯಾವ ಥರ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್ ಕಾಟ್ಸಲ್ಲಿ ಇನ್ ಕೇಸ್ ಅವ್ರಿಗೆ ಪ್ಯೂರ್ ಸಾಲಿಡ್ ವುಡ್ಡಲ್ಲಿ ಬೇಕು, ಶೀಶಮ್ ವುಡ್ಡಲ್ಲಿ ಬೇಕಾ ಶೀಶಮ್ ವುಡ್ಡಲ್ಲಿ ಕೊಡ್ತೀವಿ, teak ವುಡ್ಡಲ್ಲಿ ಬೇಕಾ teak ವುಡ್ಡಲ್ಲಿ ಕೊಡ್ತೀವಿ.
ಓ super sir. Okay,
ಅವರು ಸ್ಟೋರೇಜ್ ಆಗಿರ್ಬೋದು, ವಿತೌಟ್ ಸ್ಟೋರೇಜ್ ಆಗಿರ್ಬೋದು, ಓಕೆನಾ, ಅದು ಸೈಜ್ ಆಗಿರ್ಬೋದು, ಸಿಂಗಲ್ ಕಾಟ್ ಆಗಲಿ, ಡಬಲ್ ಕಾಟ್ ಆಗಲಿ, ಕ್ವೀನ್ ಸೈಜ್ ಆಗಲಿ, ಕಿಂಗ್ ಸೈಜ್ ಆಗಲಿ, ಯಾವ ಥರ ಬೇಕಾದ್ರೂ sir. Cushion cot, head storage, bottom storage, ಯಾವ ಥರ ಬೇಕಾದರೂ ಕೊಡ್ತೀವಿ ಸರ್ ಅವ್ರಿಗೆ.
ಡಬಲ್ ಕಾಟ್ ಥರ ಕಾಣ್ತಾ ಇದೆ.
ಸರ್ ಡಬಲ್ ಕಾಟ್ ಅಲ್ಲ, ಇದು ಬಂಕರ್ ಬೆಡ್ ಅಂತಾರೆ. ಬಂಕರ್ ಬೆಡ್ ಮಕ್ಕಳಿಗೆ ಕೆಳಗೆ ಒಬ್ಬರು ಮಲ್ಕೊಂಬೋದು, ಮೇಲೆ ಒಬ್ಬರು ಮಲ್ಕೊಂಬೋದು, ಓಕೆನಾ.
ಓಕೆ, ಓ super.
Bunker bed okay with storage sir. ಇದರಲ್ಲೂ ಸ್ಟೋರೇಜ್ ಬರ್ತದೆ, ಹಾಂ, ಇದರಲ್ಲೂ ಸ್ಟೋರೇಜ್ ಆಪ್ಷನ್ ಇದೆ.
ಇದಕ್ಕೂ ಸ್ಟೋರೇಜ್ ಇದೆಯಾ? ಓಕೆ
ನಿಮ್ಗೆ ಯಾವ ಥರ ಬೇಕಾದ್ರೂ ಕೊಡ್ತೀವಿ ಸರ್. ಅದಕ್ಕೆ ಹೇಳೋದು ನಮ್ಮದೇ ಫ್ಯಾಕ್ಟ್ರಿ ಇದೆ, ಅದಕ್ಕಾಗಿ ಅವ್ರಿಗೆ ಯಾವ ಥರ ಬೇಕಾದ್ರೂ ಕಸ್ಟಮೈಸೇಷನ್ ನಾವು ಮಾಡಿಕೊಡ್ತೀವಿ
ಸರ್, ಕಾಟ್ ಅಂತೂ ತಗೊಳ್ತೇವೆ, ಜೊತೆಗೆ ಬೆಡ್ಸು ಕೊಡ್ತೀರಾ ಸರ್ ನೀವು?
ಸರ್. ಬೆಡ್ಸು ಇದೆ. ಬೆಡ್ಸ್ ಅಂದರೆ ನಮ್ಮ ಹತ್ರ ಲೋಕಲ್ ಬೆಡ್ಸ್ ಯಾವುದೂ ಸಿಗಲ್ಲ, ಏನಿಲ್ಲ. Branded ಬೆಡ್ಸು ಇನ್ ಕೇಸು ಅದು ಪೆಪ್ಸ್ ಕಂಪನಿ ಬೆಡ್ಸ್ ಇಟ್ಟಿದ್ದೀವಿ, ರೆಸ್ಟೋಲೆಕ್ಸ್ ಇಟ್ಟಿದ್ದೀವಿ, ಸಿರಸ್ ಇಟ್ಟಿದ್ದೀವಿ. ಅವ್ರಿಗೆ ಯಾವ್ದು ಬೇಕೋ ಆಪ್ಷನ್ ಕೊಟ್ಟಿದ್ದೀವಿ. ಬಟ್ ಪ್ರತಿಯೊಂದು branded ಇರೋದು, ಲೋಕಲ್ ಬೆಡ್ಸ್ ನಮ್ಮ ಹತ್ರ ಇಲ್ಲ sir.
ಓ ಸೂಪರ್ ಸರ್. ಕ್ವಾಲಿಟಿ ಅಂತ ಪ್ರತಿಯೊಬ್ಬರು ಹೇಳ್ತಾರೆ, ನಾವು ತುಂಬ ವಿಡಿಯೋ ಮಾಡಿದ್ದೇವೆ. ಸೊ ನಿಮ್ದು ಅಂಥದ್ದೇನು ಪ್ರೀಮಿಯಂ ಕ್ವಾಲಿಟಿ ಇದೆ ಸರ್?
ಸರ್, ಆನೆ ನಡೆದಿದ್ದೇ ದಾರಿ, ನಾವು ಮಾಡಿದ್ದೇ ಸೋಫಾ. ಒಂದು ಸಾರಿ ಚೆಕ್ ಮಾಡ್ತೀರಾ? ಬನ್ನಿ ಇಲ್ಲಿ ಸರ್, ಬನ್ನಿ ಬನ್ನಿ, ನೀವು ಬನ್ನಿ ಸರ್.
ಓ ಏನು ಸರ್ ಇಷ್ಟೊಂದು ಕುಣಿದ್ರು ಏನೂ ಆಗ್ತಾ ಇಲ್ವಲ್ಲ?
ಹತ್ತಿ ಸರ್, ಹತ್ತೆ ಹತ್ತಿ, ಇಲ್ಲ ಹತ್ತಿ, ನೀವು ಹತ್ತಿ, ಇಲ್ಲಿ ಹತ್ತಿ ಸರ್, ಹತ್ತೆ ಸರ್.
ಹ್ಯಾಂಡ್ಲು ಸ್ಟ್ರಾಂಗ್ ಇರುತ್ತಾ ಹಂಗಂದ್ರೆ?
ಹ್ಯಾಂಡಲ್ಲು, ಟಾಪು, ಕಾರ್ನರು, ಕಾರ್ನರ್ ಮೇಲೆ ಹತ್ರಿ ಹತ್ರಿ ಅವರ ಕುಡೀರಿ ಕುಣೀರಿ, ಜೋರಾಗಿ ಕುಣೀರಿ ನೋಡೋಣ, ಕುಣೀರಿ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ ಬನ್ನಿ ಮಹೇಶ್, ಅಲ್ಲಿಗೆ ಬನ್ನಿ, ಕುಣೀರಿ, ನಾನು ಹತ್ತೀನಿ, ಕುಣೀರಿ ಸರ್, ಜೋರಾಗಿ ಕುಣೀರಿ ನೋಡೋಣ ಸರ್, ಜೋರು, ಇನ್ನೂ ಜೋರು, ಇನ್ನೂ ಯಾರನ್ನ ಇದ್ರೆ ಕರೀರಿ, ಕುಣೀರಿ ಜೋರಾಗಿ ಕುಣೀರಿ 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 ಸರ್.
ಗೆಳೆಯರೆ ನೋಡಿ, ಏನೂ ಆಗ್ತಾ ಇಲ್ಲ. ಎಸ್, ಇಷ್ಟೊಂದು ಜನ ಕುಣಿದ್ರು ಏನೂ ಆಗ್ತಾ ಇಲ್ಲ, ನೋಡ್ತಿರ್ಬೋದು.
ಏನಾದ್ರೂ ಆಗ್ಬಿಡ್ಲಿ ಸರ್, ಸೋಫಾ ನೋಡ್ತೀನಿ, ಇದೊಂದು ಚಾಲೆಂಜ್ ನನಗೆ.
ಹಾಂ, ವಾವ್, ನೀವು ನೋಡಿ ಫುಲ್ ಟ್ರೈ ಮಾಡೋಣ, ಆದರೆ ಕಂಪ್ಲೀಟ್ ಇಷ್ಟೊಂದು ಜನ ಕುಣಿದ್ರು ಏನೂ ಆಗ್ತಾ ಇಲ್ಲ.
ಆದ್ರೆ ಬ್ರೇಕ್ ಮಾಡಿ ಸರ್, ಮಾಡಿ, ನಿಜ ಹೇಳ್ತಾ ಇದ್ದೀನಿ, ಬ್ರೇಕ್ ಮಾಡಿ ಸರ್. ಬ್ರೇಕ್ ಮಾಡೋದೆಲ್ಲ ಒಂದೇ ಒಂದು ಸೌಂಡ್ ಸಮೇತ ಏನಾದರೂ ಕೇಳಿಸ್ತಾ ಇದೆಯಾ ನಿಮಗೆ ಸರ್?
ಇಲ್ಲ ಬಿಡಿ ಸರ್, ಇಷ್ಟೊಂದು ಸ್ಟ್ರಾಂಗ್.
ಕೇಳಿಸೋದೇ ಇಲ್ಲ ಸರ್.
ವಾವ್, ಹಾಂ
ಯಾಕಂತ ನಾನು ಹೇಳ್ತೀನಿ ಕೇಳಿ ಸರ್, ಇದು ನಮ್ಮ ಫ್ಯಾಕ್ಟ್ರಿಯಲ್ಲಿ ಮಾಡಿರೋ ಐಟಮು.
ಹಾಂ,
ಏನು ಥಿಕ್ನೆಸ್ ವುಡ್ ಹಾಕಿದೀವಿ, ಏನು ಡೆನ್ಸಿಟಿ ಕುಷನ್ ಹಾಕಿದೀವಿ ನಮಗೆ ಗೊತ್ತಿದೆ.
ಹೌದು.
ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಆ ಸೋಫಾ ಏನು ಆಗಲ್ಲ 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 ಸರ್. ಯಾವುದೇ ಇಂಟ್ರೆಸ್ಟ್ ಇರಲ್ಲ, no cost EMI sir.
ಸರಿ, ಇಷ್ಟೊತ್ತು ನೋಡಿದ್ರಲ್ಲ, ತುಂಬಾನೇ ವೆರೈಟೀಸ್ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಡೈಲಿ ಡೈಲಿ ಹೊಸ ವೆರೈಟೀಸ್ ಅಂತ ಸರ್ ರೆಡಿ ಮಾಡಿಸ್ತಾನೆ ಇರ್ತಾರೆ. ಸರ್, ಈಗ ಇಷ್ಟೊಂದು ವೆರೈಟಿ ನೋಡಿದ್ವಿ ನಾವು, ಇನ್ನೂ ಕಲೆಕ್ಷನ್ ಸಿಗುತ್ತಾ ಸರ್ ನಿಮ್ಮ ಹತ್ರ?
ಸರ್, ಇದು ಬರೀ ಟ್ರೈಲರ್ ಅಷ್ಟೇ, ಮೂವಿ ನೋಡ್ಬೇಕಂದ್ರೆ ಇಲ್ಲಿ ಶೋಗೆ ಬನ್ನಿ ಸರ್.
ಹಾಂ, ಡೆಲಿವರಿನೂ ಕೊಡ್ತೀರಾ ಸರ್ ನೀವು?
ಸರ್, ಕರ್ನಾಟಕ ಎಲ್ಲ ಡೆಲಿವರಿ ಇದೆ ನಮ್ಮದು.
ಕರ್ನಾಟಕ ಎಲ್ಲ?
ಸಾಲದಕ್ಕೆ ಬೆಂಗಳೂರೆಲ್ಲ ಫ್ರೀ ಡೆಲಿವರಿ ಸರ್. ಒಂದು ಸಣ್ಣ ಐಟಮ್ ಆಗಲಿ ದೊಡ್ಡ ಐಟಮ್ ಆಗಲಿ ಬೆಂಗಳೂರೆಲ್ಲ ಫ್ರೀ ಡೆಲಿವರಿ ಮಾಡ್ಕೊಡ್ತೀವಿ
ವಾವ್ ಗೆಳೆಯರೆ, ವಾವ್, ಫ್ರೀ ಡೆಲಿವರಿಯಲ್ಲಿ ನೀವು ಸದಾ ಪರ್ಚೇಸ್ ಮಾಡ್ಬೋದು. ಇಲ್ಲಿಂದ ಆ್ಯಪಲ್ furniture ಕಡೆಯಿಂದ, furniture studio ಕಡೆಯಿಂದ ತುಂಬಾನೇ ವೆರೈಟಿ ಸಿಗುತ್ತೆ. ಬೇಗನೆ ವಿಸಿಟ್ ಮಾಡಿ ಸರ್. ಟೈಮಿಂಗ್ ಏನಿರುತ್ತೆ ಸರ್ ಬರಬೇಕಂದ್ರೆ?
ಸರ್. 365 ಡೇಸು ನಮ್ಮದು ವರ್ಕಿಂಗ್ ಇದೆ.
ಓಕೆ,
ಸಾಲದಿದ್ದಕ್ಕೆ ಬೆಳಿಗ್ಗೆ ಮಾರ್ನಿಂಗ್ 9:30ಯಿಂದ ನೈಟ್ 9:30ವರೆಗೂ ಇರ್ತದೆ.
ವಾವ್, ಸಂಡೇ ಸಹಿತ ಇರುತ್ತೆ. ನೀವು ಆರಾಮಾಗಿ ಹಾಲಿಡೇ ಇದ್ದಾಗೂ ಸಹ ವಿಸಿಟ್ ಮಾಡ್ಬೋದು, ಡೈಲಿ ಓಪನ್ ಇರುತ್ತೆ. ಸರ್ ನಿಮಗೂ thank you so much sir, ಇಷ್ಟೆಲ್ಲ ಡೀಟೇಲ್ ಆಗಿ ನಮಗೆಲ್ಲ ಕನ್ನಡಿಗರಿಗೆ ನೀವು ಹೇಳ್ಕೊಟ್ಟಿದ್ದಕ್ಕೆ.
Thank you sir, thank you so much sir.